ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಕಡೆ ಸಾಧನಾನೇ ಸುಮನ ಬದಲಾಗೋದಕ್ಕೆ ಕಾರಣ ಆಗ್ಬಿಟ್ರು. ಈ ಕಡೆ ಸಾಧನಾಗೆ ಒಂದು ಬೀಸ್ತಿದ್ದಾಳೆ ಚಾಟಿ ಏಟನ್ನ ಸುಮನ. ಹಾಗಿದ್ರೆ ಯಾಕಪ್ಪ ಸಾಧನ ಇಷ್ಟು ಶಾಕ್ ಆಗ್ತಿದ್ದಾಳೆ? ಅಂಥದ್ದೇನಾಗೋಯ್ತು? ಮನೆಗೆ ಬರೋಲ್ಲ ಅಂತ ಅನ್ಕೊಂಡಿದ್ದ ಸುಮನ ವಾಪಸ್ ಮನೆಗೆ ಬಂದೇ ಬಿಟ್ಲ. ಹೇಗೆ ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥನ ಮಂತ್ರಿ ಮಾಡಬೇಕು ಅಂತ ಸುಮನ ನಿರ್ಧಾರ ಮಾಡ್ತಾಳೆ. ಯಾವಾಗ ಸುಮನಾಗೆ ಶಂಕರೇಗೌಡರು ಕೂಡ ಸಾಧನ ಜೊತೆ ಕೈ ಜೋಡಿಸಿದ್ದಾರೆ, ಅವರ ದೊಡ್ಡಪ್ಪ ಅಂತ ಗೊತ್ತಾಯ್ತು, ಆಗಲೇ ನಾನು ಎಡವ್ತೆ ಅನ್ನೋ ಸತ್ಯ ಅರಿವಾಗತ್ತ. ಯಾವಾಗ ನಾನು ವಿಜಯಮ್ಮನ ಅಂತ ಸಿಕ್ಕಂಥ ವಿಡಿಯೋನ ಸಾಹೇಬ್ರಿಗೆ ಕೊಡಬೇಕು ಅಂತ ಹೋಗಿ ಅದನ್ನು ಶಂಕರೇಗೌಡ್ರಿಗೆ ತಲುಪಿಸಿದ್ನು, ಖಂಡಿತ ಅದ್ರ ಕತೆ ಮುಗೀತು. ಯಾವುದೇ ಕಾರಣಕ್ಕೂ ಆ ವಿಡಿಯೋಯಿಂದ ಏನೂ ಕೂಡ ಪ್ರಯೋಜನ ಆಗೋದಿಲ್ಲ. ಇನ್ನು ನಾನು ಬೇರೆದೇ ಹಾದಿ ಹಿಡಿಬೇಕು ಅಂತ ಯೋಚನೆ ಮಾಡ್ತಾಳೆ. ಹಾಗಾಗಿ ಇಲ್ಲಿ ತೀರ್ಥನ ತನಗೋಸ್ಕರ ಯಾವುದೇ ಕಾರಣಕ್ಕೂ ನೀವು ಮಂತ್ರಿಗಿರಿ ಬೇಡ ಅಂತ ಹೇಳಬಾರ್ದು. ನನ್ನ ತಮ್ಮನ ಕೊಂದವನಿಗೆ ಇವತ್ತು ಕಾಶಿಗೆ ಶಿಕ್ಷೆ ಆಗತ್ತೆ, ನಾಳೆ ತಪ್ಪು ಮಾಡಿದವ್ರಿಗೂ ಕೂಡ ಶಿಕ್ಷೆ ಆಗೇ ಆಗತ್ತೆ. ದಯವಿಟ್ಟು ನಿಮ್ಮಂಥ ಮಂತ್ರಿಗಳು ಬರಬೇಕು, ನನ್ನಂಥ ಎಷ್ಟೋ ಜನ ಕಳ್ಕೊಂಡವ್ರಿಗೆ ನ್ಯಾಯ ಸಿಗಬೇಕು. ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಯೋಚನೆ ಮಾಡಿದ್ರೆ ಎಷ್ಟೋ ಜನಕ್ಕೆ ಅನ್ಯಾಯ ಆಗತ್ತೆ. ಇಂಥ ಒಂದು ಕೆಟ್ಟ ಸಮಾಜದಲ್ಲಿ ಒಂದು ಒಳ್ಳೆ ಯೋ ಆಲೋಚನೆ ಇಟ್ಕೊಂಡಂಥವ್ರು ಬರಬೇಕು ಅಂತ ಹೇಳ್ತಾಳೆ. ತೀರ್ಥನ ಮಂತ್ರಿ ಆಗೋಕೆ ಒಪ್ಕೊಡಿ, ನಿಮ್ಮ ಹೆಂಡತಿ ಯಾವುದೇ ರೀತಿ ಪ್ರೊಟೆಸ್ಟ್ ಮಾಡೋದಿಲ್ಲ ಅಂತ ಕೂಡ ಶಂಕರೇಗೌಡರಿಗೆ ಹೇಳ್ಬಿಡಿ ಅಂತ ಹೇಳ್ತಾಳೆ. ಆದ್ರೆ ಇಲ್ಲಿ ತೀರ್ಥಗೆ ಒಪ್ಕೊಳ್ಳೋದು ಕಷ್ಟ ಆಗ್ತದ. ಅವರೇನು ಹೇಳ್ತಾರೆ, ಆದರೆ ನಾನೇನು ಮಾಡ್ತಿದ್ದೀನಿ, ಅವರಿಂದ ನಾನು ಇಂಥ ಒಂದು ಜಾಗಕ್ಕೆ ಬಂದಿದ್ದೀನಿ, ಇವತ್ತು ಒಂದು ಒಳ್ಳೆ ಹೆಸರಿದೆ ಅಂದರೆ ಅದಕ್ಕೆ ಸುಮ್ಮನೆ ಅವ್ರ ಕಾರಣ. ಹೇಗಪ್ಪ ನಾನೇ ಅದನ್ನೆಲ್ಲ ಒಪ್ಕೊಳ್ಳಿ ಅಂತ ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ ಬೇಜಾರಾಗ್ತದ. ಜೊತೆಗೆ ಇಲ್ಲಿ ಸುಮನ ಶಂಕರೇಗೌಡ್ರನ್ನ ಭೇಟಿ ಮಾಡೋಕೆ ಹೋಗಿದ್ದಾಳೆ. Because ಫೋನಲ್ಲಿ ಶಂಕರೇಗೌಡ್ರಿಗೆ ಒಂದು ಇದರಲ್ಲಿ ಪ್ರೊಟೆಸ್ಟ್ ಮಾಡ್ತೀನಿ ಕೂಡ ಅಂತ ಎದುರಿಸಿದ್ಲು. ಆದರೆ ಯಾವುದಕ್ಕೂ ಕೂಡ ಅವರು ಬಗ್ಗೋದೇ ಇಲ್ಲ. ನಾನು ನನ್ನ ಮಗಳು ಸೇರ್ಕೊಂಡು ಇದನ್ನೆಲ್ಲ ಮಾಡಿದೀವಿ ಅಂದರೆ ನೀನು ಆ ವಿಡಿಯೋನ ರಿವೀಲ್ ಮಾಡ್ತೀನಿ ಅಂದರೆ ನಾವು ಸುಮ್ಮನೆ ಬಿಡ್ತೀವ? ನೀನು ಪ್ರೊಟೆಸ್ಟ್ ಮಾಡು, ಆ ನಂತರ ಏನು ಎದುರಿಸ್ಬೇಕಾಗತ್ತೆ ಅನ್ನೋದನ್ನ ನೋಡು, ಎದುರಿಸ್ಲೇಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತಾರೆ. ಎಲ್ಲ ಕೂಡ ಮುಳುಗೋಗುತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ತುಂಬಾ ಬೇಜಾರು ಮಾಡ್ಕೋತಿದ್ದಾರೆ. ಈ ಕಡೆ ಸುಮ್ಮನೆ ಏನೂ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಗತ್ತೆ. ನಂತರ ನೀನು ಆಫೀಸಿಗೆ ಬರಬೇಕು ಅಂತ ಕರೀತಾರೆ. ನಂತರ ಈ ಕಡೆ ಸುಮನ ಜೊತೆ ಸಾಧನಾನು ಕೂಡ ಅವ್ರ ದೊಡ್ಡಪ್ಪ ಕರೀತಾರೆ. ಈ ಕಡೆ ಸಾಧನಾಗಂತೂ ಫುಲ್ ಖುಷಿ ಆಗ್ತದೆ. ಸುಮನ ತನ್ನ ಮುಂದೆ ಸೋತಿದ್ದು, ತನ್ನ ಮುಂದೆನೇ ಆ ಒಂದು ವಿಡಿಯೋನ ಸುಟ್ಟು ಹಾಕೋದು. ಈ ಕಡೆ ಒಂದು ವಿಡಿಯೋ ಇದ್ರೆ ಖಂಡಿತ ಸಾಧನ ಏನೂ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದರೆ ಇಲ್ಲಿ ಶಂಕರೇಗೌಡರು ಮತ್ತು ಸಾಧನಾನೇ ಆ ಒಂದು ರಾಜೇಶನ ಸಾವಿಗೆ ಕಾರಣ ಆಗಿರೋದ್ರಿಂದ ಈ ಕಡೆ ಕಾಶಿನ ಅರೆಸ್ಟ್ ಮಾಡೋಕೆ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಸುಮನ ಕೈಲಿ ಆ ಒಂದು ವಿಡಿಯೋನ ಸುಟ್ಟಾಕಿಸ್ತಿದ್ದಾರೆ. ಜೊತೆಗೆ ಈ ಒಂದು ವಿಡಿಯೋನ ಏನು ಸುಮನ ಕೈಲಿ ಸುಟ್ಸಾಕಿದ್ರು. ಜೊತೆಗೆ ಇಲ್ಲಿ ಸಾಧನಾನ ಮನೆ ಕೂಡ ಬರಬೇಡ, ಮನೆಗೆ ಬಂದು ಏನು ಮಾಡ್ತೀಯಾ, ಸಾವಿಗೆ ನ್ಯಾಯ ಕೂಡ ಸಿಗಲಿಲ್ಲ, ಅಲ್ಲಿ ಮಾವನಿಗೆ ಪ್ರಾಮಿಸ್ ಮಾಡಿರೋದನ್ನ ಕೂಡ ಉಳಿಸ್ಕೊಳಕ್ಕಾಗ್ತಿಲ್ಲ. ಅದನ್ನು ಉಳಿಸ್ಕೋತೀನಿ ಅಂದರೆ ನಾನು ನನ್ನ ಗಂಡ ಏನು ಮಾಡಬೇಕು ಅಂತ ನಮ್ಮಿಬ್ರಿಗೂ ತುಂಬ ಚೆನ್ನಾಗಿ ಗೊತ್ತು. ಜೊತೆಗೆ ತೀರ್ಥಗೆ ಮನೇಲಿ ನೆಮ್ಮದಿ ಇಲ್ಲ ಅಂದಮೇಲೆ ಇನ್ಯಾಕೆ ನೀನು ಸುಮ್ಮನೆ ನಿನ್ನ ಮನೆಗೆ ಕಾಲೋನಿಗೆ ಹೋಗೋದು ಒಳ್ಳೇದು ಅಂತ ಹೇಳ್ತಾರೆ. ಈ ಕಡೆ ಸುಮ್ಮನೆ ಅದಕ್ಕೆ ಒಪ್ಕೊಂಡೇ ಬಿಡ್ತಾಳೆ. ಇನ್ನೆಂದೂ ಈ ಸುಮ್ಮನೆ ವಾಪಸ್ ಮನೆಗೆ ಬರೋದಿಲ್ಲ, ಕಾಲೋನಿಗೆ ಹೋಗ್ತಿದ್ದಾಳೆ ಅಂತ ಹೇಳ್ಬಿಡ್ತಾಳೆ. ಇದರಿಂದ ಸಾಧನಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಏನಪ್ಪ ಇಷ್ಟು ಈಸಿಯಾಗಿ ಇವಳು ಮನೆಯಿಂದ ಆಚೆಗೆ ಹೋಗ್ಬಿಟ್ಲಾ ಅಂತ. ಫೈನಲಿ ಸಾಧನ ತಾನು ಅನ್ಕೊಂಡಿದ್ದೆಲ್ಲ ಆಗ್ತಿದೆ ಅಂತ ಬೀಗ್ತಿದ್ದಾಳೆ. ಮನೆಗೆ ಬಂದು ಅದೇ ಸತ್ಯವನ ಜಾನು ಹಾಗೆ ತನ್ನ ಗಂಡನ ಹತ್ರ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸುಮ್ಮನೆ ವಾಪಸ್ ಮನೆಗೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಏನು ಅಂತ ಕೇಳಿದ್ರೆ ಯಾಕೆ ಏನೂ ಬೇಡ, ಬಟ್ನಲ್ಲಿ ಅವಳು ಬರೋದಿಲ್ಲ ಅಂತದಾಗೆ ಅವ್ರಿಗೂ ಕೂಡ ಫುಲ್ ಖುಷಿ ಆಗ್ಬಿಡತ್ತೆ. ಗಂಡನಂತೂ ಇನ್ನು ಕಾತ್ಯಾನಿ ಅತ್ತೆ ಮನೆಗೆ ಬರೋದಿಲ್ಲ, ಅವಳು ತೊಲಗಿದ್ಲು ಅಂದರೆ ಇನ್ನಂತೂ ಆ ಮ್ಯಾಟರ್ ಕೂಡ ಎತ್ತೋದಿಲ್ಲ ಅಂತ. ಈ ಕಡೆ ಜಾನುಗಂತೂ ಹೂಮಾರೋಳ್ ಕಂಡ್ರೆ ಆಗೋದಿಲ್ಲ, ಇನ್ನೇನು ಮಾಡ್ತಾರೆ. ನಂತರ ಆ ಕಡೆ ಸುಮ್ಮನೆ ವಾಪಸ್ ಬರೋದಿಲ್ವ, ಖಂಡಿತ ಕಾಲೋನಿಗೆ ಹೋಗಿದ್ದಾರೆ. ಕಾಲೋನಿಗೆ ಹೋಗಿದ್ದೆ ಅಲ್ಲಿ ಕಾಶಿನ ಅರೆಸ್ಟ್ ಮಾಡ್ತಿದ್ದಾರೆ. ತೀರ್ಥಗೂ ವಿಷಯ ಗೊತ್ತಾಗಿದೆ, ತೀರ್ಥ ಕೂಡ ಕಾಲೋನಿಗೆ ಹೋಗ್ತಾರೆ. ಆ ಕಾಲೋನಿನ ಎಲ್ಲ ಜನಗಳು ಕೂಡ ಈ ಕಡೆ ರಾಜೇಶನ ಅಪ್ಪನ ಸಮೇತ ನಮ್ಮ ಕೈಗೆ ಸಿಕ್ಕಿದ್ರೆ ಇವನ್ನ ಇಲ್ಲೇ ಹೊಡೆದು ಸಾಯಿಸ್ಬಿಡ್ತೀವಿ, ಅಷ್ಟು ಕೋಪ ಇದೆ ಅಂತಿದ್ದಾರೆ. ಈ ಕಡೆ ಇನ್ನೊಂದೇ ನಿಮಿಷಕ್ಕೆ ಕಾಲ್ ಬರುತ್ತೆ, ನನ್ನ ಬಿಡಬೇಕಾಗತ್ತೆ ನೀವು ಅಂತ ಕಾಶಿ ಆವಾಜ್ ಆಗ್ತಿದ್ರೆ, ಯಾರು ನಿನ್ನನ್ನು ಅವತ್ತು ಬಿಡಿಸಿದ್ರು ಅವರೇ ಇವತ್ತು ನಿನ್ನನ್ನು ಅರೆಸ್ಟ್ ಮಾಡಿಸ್ತಿರೋದು ಅಂತ ಹೇಳ್ತಾರೆ. ಇದರಿಂದ ಶಾಕ್ ಆಗ್ಬಿಡುತ್ತೆ ಕಾಶಿಗೆ, ಏನಪ್ಪ ಅದು ನನ್ನನ್ನು ಅರೆಸ್ಟ್ ಮಾಡ್ತಿದಾರಾ ಅಂತ. ಬಟ್ ಅಲ್ಲಿ ಶಂಕರೇಗೌಡರು ಸಾಧನಾ ಮಾತಿಗೆ ಈಗ ಏನಾದರೂ ಕಾಶಿ ಬಾಯ್ ಬಿಟ್ರೆ ಏನು ಮಾಡೋದು ಅಂದಾಗ, ಆ ರೀತಿ ಏನಾದರೂ ಬಾಯ್ ಬಿಡ್ತೀನಿ ನಮ್ಮ ವಿರುದ್ಧ ಅಂತ ಅಂದ್ಕೊಂಡ್ರೆ ಜೈಲಲ್ಲಿ ಅವನ್ನ ಮುಗಿಸೋದಕ್ಕೆ ಜನಗಳು ಕೂಡ ಇದ್ದಾರೆ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಪೊಲೀಸರು ಕಾಶಿನ ಎಳ್ಕೊಂಡು ಹೋಗ್ಬೇಕಾಗಿದೆ. ಕಾಶಿ ಎಳ್ಕೊಂಡು ಹೋಗೋಕ್ಕೂ ಮುನ್ನ ತಪ್ಪಿಸ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾನೆ. ಅಷ್ಟರಲ್ಲಿ ಹಳೆ ಸುಮನ ಕೆಂಡ ಸಂಪಿಗೆ ಅಂತ ಸುಮನ ವಾಪಸ್ ಬರ್ತಿದ್ದಾಳೆ. ಈ ಸುಮನಾನೇ ಸರಿ, ನಮ್ಮ ಮೊದಲು ಸುಮನ ವಾಪಸ್ ಬಂದಿದ್ದಾಳೆ. ಕೆಂಡ ಇಂಥ ಸುಮನ ಕೆಂಡದಂಥ ಸುಮನ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಮನನ ನೋಡಿ ಎಲ್ರಿಗೂ ಕೂಡ ತೀರ್ಥ ಎಲ್ರಿಗೂ ಶಾಕ್ ಆಗುತ್ತೆ. ಏನದು ಸುಮನ ಈ ರೀತಿ ಬದಲಾಗಿದ್ದಾರೆ, ಮೊದಲಿನ ಸುಮನ ಕಾಣಿಸ್ಕೊತಿದ್ದಾರೆ ಅಂತ. ನಂತರ ಎಷ್ಟು ಜನಕ್ಕೆ ಕಾರಣ ಆಗಿದ್ಯಾ ನೀನು ಸಾಯಿಸೋದಕ್ಕೆ, ನನ್ನ ತಮ್ಮನ್ನ ಕೊಂದ್ಬಿಟ್ಯಲ್ಲ ಪಾಪಿ, ನಿನ್ ನನ್ನ ತಮ್ಮ ಏನು ಮಾಡಿದ್ದ ಅಂತ ಇವತ್ತು ನಿನಗೆ ಶಿಕ್ಷೆ ಆಗುತ್ತೆ ಖಂಡಿತ. ಮುಂದೊಂದು ದಿನ ನಿನಗೆ ಯಾರು ಸುಪಾರಿ ಕೊಟ್ಟು ಈ ಕೆಲಸ ಎಲ್ಲ ಮಾಡಿದ್ರು ಅವ್ರಿಗೂ ಕೂಡ ಖಂಡಿತ ಶಿಕ್ಷೆ ಆಗೇ ಆಗತ್ತೆ ಅಂತ ಹೇಳಿ ತನ್ನ ಕೋಪನೆಲ್ಲ ಹೆಂಗಿಸ್ಕೋತಾಳೆ, ತೀರಿಸ್ಕೋತಾಳೆ. ಫೈನಲಿ ಇಲ್ಲಿ ಎಲ್ಲಿಗೆ ಹೋಗಿದ್ರೆ ಬೆಳಗ್ಗೆಯಿಂದ ಅಂತ ಹೇಳಿ ತೀರ್ಥ ಕೇಳ್ತಿದ್ರೆ ಇಲ್ಲಿ ಸುಮ್ಮನೆ ಯಾವುದಕ್ಕೂ ಕೂಡ ಉತ್ತರ ಕೊಡೋದಿಲ್ಲ. ಇನ್ನು ಮುಂದೆ ಇಷ್ಟು ದಿನ ಇದ್ದಂತಹ ಸಂಪಿಗೆ ಅಂತ ಸುಮನ ಇನ್ನು ಮುಂದೆ ಇರೋದಿಲ್ಲ, ಇನ್ನೇನೇ ಇದ್ರೂ ಕೆಂಡ ಸಂಪಿಗೆ ಸುಮನ ಆಗ್ತಿದ್ದಾಳೆ ಅನ್ನೋ ಸುಳಿವನ್ನ ಕೂಡ ಕೊಡ್ತಾರೆ. ಈ ಕಡೆ ಫೈನಲಿ ಅಲ್ಲೇ ಮೈದಾ ಇದ್ದಾರೆ, ತಂಗಿ ಇದ್ದಾರೆ, ಎಲ್ರಿಗೂ ಕೂಡ ಈ ಸುಮನನ ನೋಡಿ ಫುಲ್ ಖುಷಿ ಆಗ್ತದೆ. ನಂತರ ಈ ಕಡೆ ತೀರ್ಥ ಸುಮನ ಎಲ್ಲ ಕೂಡ ಮನೆಗೆ ಬರ್ತಿದ್ರೆ ಆ ಕಡೆ ಎಲ್ಲಿ ಎಲ್ಲಿ ಸುಮನ ಇನ್ನೂ ಕೂಡ ಮನೆಗೆ ಬರಲಿಲ್ವಲ್ಲ ಅಂತ ಪದ್ಮವರು ಆತಂಕ ಪಟ್ಕೊಂಡಿದ್ದಾರೆ. ಅದಕ್ಕೆ ಇಲ್ಲಿ ಜಾನು, ಇನ್ನು ಮುಂದೆ ನೀನು ಸೊಸೆ ಬರಲ್ಲ ಬಿಡು, ಯಾಕೆ ಬರ್ತಾಳೆ, ಏನಿದೆ ಅಂತ ಬರ್ತಾಳೆ, ಅಪ್ಪನ ಆಸೆ ಕೂಡ ಈಡೇರಿಸಲಿಲ್ಲ, ಅತ್ತೆನ ಮನೆಗೆ ಕರ್ಕೊಂಡು ಬರೋಕ್ಕಾಗಲಿಲ್ಲ, ಇನ್ನು ಯಾಕೆ ಬರಬೇಕು ಅವಳು, ಅವಳು ಹೋಗಿದ್ದಾಯ್ತು, ಇನ್ನು ಮುಂದೆ ಯಾವತ್ತೂ ಕೂಡ ಈ ಮನೆಗೆ ವಾಪಸ್ ಬರೋ ಸೀನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಧನ ಅಂತೂ ಫುಲ್ ಖುಷಿ ಪಡ್ತಿದ್ರೆ ಏನಿಲ್ಲ, ನನ್ನ ಸೊಸೆ ಆ ರೀತಿ ಯಾವತ್ತೂ ಕೂಡ ನನ್ನ ಮನೆ ಬಿಟ್ಟು ಹೋಗೋದಿಲ್ಲ, ಅವಳು ನನ್ನ ಮನೇಲಿ ಇದ್ದೇ ಇರ್ತಾಳೆ, ಅವಳು ನನ್ನ ಗಂಡಂಗೆ ಮಾತು ಕೊಟ್ಟಿದ್ದಾಳೆ, ಈ ಮನೆ ಒಡೆಯೋದಿಲ್ಲ, ಒಗ್ಗಟ್ಟಿನಿಂದ ಕಾಯ್ಕೊಂಡಿರ್ತೀನಿ ಅಂತ. ಅಂದಮೇಲೆ ನನಗೆ ಸುಮನನ ಮೇಲೆ ನಂಬಿಕೆ ಇದೆ, ಅವಳು ಮನೆಗೆ ಬರ್ತಾಳೆ ಅಂತ ಹೇಳ್ತಿದ್ದಾರೆ. ಹೌದೌದು, ನೀನು ನಂಬ್ಕೊಂಡೇ ಕೂತ್ಕೋ, ಅವಳು ಮನೆಗೆ ಬಂದಾಗ ನೋಡು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸುಮನ ತೀರ್ಥ ಹಾಗೆ ಸುಭಾಷ್ ಜೊತೆ ಮನೆಗೆ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ಎಂಟ್ರಿ ಕೊಟ್ಟಿದ್ದೆ ಜಾನು ಹಾಗೆ ಜೈ ಮತ್ತು ಸಾಧನಾಗೆ ಫುಲ್ ಶಾಕ್ ಆಗ್ತದೆ. ಏನಿದು ಎಂಟ್ರಿ ಕೊಟ್ಟೇ ಬಿಟ್ಲಲ್ಲಪ್ಪ, ಫೈನಲಿ ಏನದಕ್ಕೆ ಇದೆಲ್ಲ ಬರಲ್ಲ ಅಂತ ಹೇಳಿದ್ಲಿ ಬಂದೇ ಬಿಟ್ಲು, ಅದು ಈ ಅವತಾರದಲ್ಲಿ ಬೇರೆ ಅಂತ ಅನ್ಕೋತಿದ್ದಾರೆ. ಫೈನಲಿ ಅಯ್ಯೋ ಸುಮ್ಮನ ವಾಪಸ್ ಮನೆಗೆ ಬಂದ್ಯಲ್ಲ, ಎಲ್ಲಿ ಹೋಗಿದ್ದೆ ನೀನು ಅಂದಾಗ ಕಾಲೋನಿಗೆ ಹೋಗಿದ್ದೆ ಅತ್ತೆ, ಆ ಕಾಶಿನ ಹಿಡ್ದು ಹಾಕ್ತಾಯಿದ್ರು, ಅದಕ್ಕೋಸ್ಕರ ನನ್ನ ತಮ್ಮನ ಸಾವಿಗೆ ಕಾರಣ ಆಗಿದ್ದ ಅವನ್ನ ನೋಡಬೇಕಾಗಿತ್ತು, ಅದಕ್ಕೆ ಕಾಲೋನಿಗೆ ಹೋಗಿದ್ದೆ ಅಂತ ಹೇಳ್ತಾರೆ. ನಂತರ ಬಂದ್ಯಲ್ಲ, ಇವರೆಲ್ಲ ನೀನು ಬರೋದೇ ಇಲ್ಲ ಅಂತ ಹೇಳ್ತಿದ್ರು ಅಂದಾಗ ನಾನು ಬರದೆ ಎಲ್ಲಿಗೆ ಹೋಗ್ತೀನತ್ತೆ, ಈ ಮನೆಗೆ ನಾನು ವಾಪಸ್ ಬಂದೇ ಬರ್ತೀನಿ, ಯಾಕೆ ಬರಲ್ಲ ನಾನು, ಯಾರು ಹೇಳಿದ್ದು ನಾನು ಬರಲ್ಲ ಅಂತ? ಹೌದು ನಾನು ಬರಲ್ಲ, ಆದರೆ ಹಳೆ ಸುಮನ ಎಂದೂ ಕೂಡ ವಾಪಸ್ ಬರೋದಿಲ್ಲ, ಇನ್ನೇನೇ ಇದ್ರೂ ಮೊದಲಿನ ಸುಮನಾನೇ ವಾಪಸ್ ಬರೋದು. ಇಷ್ಟು ದಿನ ಇದ್ದ ಸುಮನ ಸತ್ತು ಹೋದ್ಲು ಅತ್ತ, ಇನ್ನೇನೇ ಇದ್ರೂ ಕೆಂಡದಂಥ ಸಂಪಿಗೆ ಅಂತ ಇರ್ತಕ್ಕಂಥ ಸುಮನಾನೇ ವಾಪಸ್ ಬಂದಿರೋದು ಅಂತ ಹೇಳಿ ಈ ಕಡೆ ಸಾಧನಾಗೆ ತನ್ನ ಆಟನ ಶುರು ಮಾಡ್ತಿದ್ದೀನಿ ಅನ್ನೋ ಎಚ್ಚರಿಕೆನ ಕೊಡ್ತಿದ್ದಾಳೆ. ಜೊತೆಗೆ ಏದಿ ಏನಿದು ನಿನ್ನ ಅವತಾರ ಅಂತ ಜಾನು ಕೇಳ್ತಿದ್ರೆ ಈ ಕಡೆ ಪದ್ಮ ಅವರು, ಏನಮ್ಮ ಸುಮನ ಈ ರೀತಿ ಇದೆಯಾ ಅಂದಾಗ, ಅಯ್ಯೋ ಅತ್ತ ನಾನು ಮೊದಲು ಕೂಡ ಇದೇ ರೀತಿ ಅಲ್ವಾ ಇದ್ದಿದ್ದು, ಈಗಲೂ ಕೂಡ ಅದೇ ರೀತಿ ಇರಬೇಕು ಅಂತ ಅನ್ನಿಸ್ತು, ಇನ್ನು ಮುಂದೆ ಅತ್ತ ಇನ್ನು ಏನೇ ಇದ್ರು ಹಳೆ ಸುಮನ ಆಗಿ ಇದೇ ರೀತಿ ಇರ್ತೀನಿ ಅಂತ ಹೇಳಿ ಎಚ್ಚರಿಕೆ ಕರೆ ಗಂಟೆನ ಕೊಡ್ತಿದ್ದಾಳೆ ಸಾಧನಾಗೆ. ಈ ಮಾತು ಕೇಳಿದ ಈ ಕಡೆ ಸಾಧನಾಗೆ ಅರ್ಥ ಆಗೇ ಬಿಡ್ತು, ಇನ್ನು ನನ್ನ ಕತೆ ಮುಗೀತು, ಇಷ್ಟು ದಿನ ಇರೋ ಸುಮನಾನೇ ಸೋಲ್ಸೋಕ್ಕಾಗಲಿಲ್ಲ, ಇನ್ನು ಮೊದಲಿನ ಸುಮನ ಹೇಗೆ ಅನ್ನೋದು ಅವಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಅಂಥ ಹೋರಾಟಗಾರ್ತಿ ಕೆಂಡದಂಥ ಸುಮನಾನ ಎದುರಿಸೋದು ಅಷ್ಟು ಸುಲಭ ಅಲ್ಲ ಅಂತ ಅರ್ಥ ಆಗಿದೆ. ಹೊಸ ಅಧ್ಯಾಯ ಶುರುವಾಗ್ತದೆ. ಹಾಗಾದರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.